ಅದ ಮ್ಯಾಕ್ ಐನೂರು ನಂಜುಂಡಪ್ಪನ್ ಕೊಟ್ಟಿದ್ದು ಹೋಗು.
ಕೇಳಿಲಿ.
ಇದರಿಂದ ಅನ್ನ ತಿಂತೀನಿ ನಾನು. ನಿನ್ ಸುಳ್ಳು ಹೇಳಿದ್ರೆ
ಏನು ಹೇಳಿದ್ರ ವ್ಯಾಪಾರ?
ಅಯ್ಯೋ, ಮೂರಾರು
ಹಾ,
ಇಲ್ಲಿ ಇಲ್ಲಿ ಒಬ್ಬನ್ ದತ್ತ ಮಗನ್ ತಂದಾನೆ.
ಎಷ್ಟು? ಒಂದು ಹದಿಮೂರು,
ಹಾ, ದತ್ತ ಮಗನ್ ಬೇರೆ ತಂದಾನೆ.
ಒಂದು ಲಕ್ಷದ ಹದಿಮೂರು ಸಾವಿರನಾ?
ರಘು, ನಾನು ನಿಮ್ಮಿಬ್ರು ಏ ಇಟ್ಕೊಳ್ಳಲ್ಲಿ ಯೂಟ್ಯೂಬ್ ಬರ್ತಾರೆ ಹೋಗ ಮಗ.
ಅಲ್ಲೋ ಅಲ್ಲೋ, ಹಾಂ, ಏನು ಹೇಳಿದ್ರ?
ಒಂದು ಮೂವತ್ತು.
ಒಂದು ಮೂವತ್ತಾ?
ಹಾ,
ಅಲ್ಲೋ,
ಒಂದಲ್ಲ ಆಯ್ತು, ಒಂದಲ್ಲ ಇಲ್ಲ.
ಒಂದಲ್ಲ ಆಯ್ತಾ, ಒಂದಲ್ಲಾಗಿಲ್ಲ. ಯಾವೂರು?
ನಾಗರಳ್ಳಿ.
ನಾಗರಳ್ಳಿ.
ಹ್ಮ್, ಧರ್ಮಣ್ಣ ಸಾಮಣ್ಣ.
ನಿಮ್ಮ ಹೆಸರು? ಧರ್ಮಣ್ಣ ಸ್ವಾಮಣ್ಣ. ಆರಾಮ ಮಾಡವ?
ಹಾ, ಮಾಡ್ಯಾವೆ.
ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ಹಾ,
ಹಾಂ
ಎತ್ತಿನೋನರು ಸಾಮಣ್ಣ, ಅವ್ರ ಫ್ರೆಂಡು ನಾನು.
ಹಾಂ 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 ಹಾಂ
ನಮ್ಮ ಮಾವನ ಮಗನೇ, ಬೇರೆ ಯಾರು ಅಲ್ಲ.
ದೊಡ್ಡ ದೊಡ್ಡ ಹೋರಿ ಹತ್ತುತ್ತೀರಲ್ವಾ?
ವಾರ ವಾರ ವರೆಗಳು ಆಗ್ತಾ ಇರ್ತೀರ?
ಹ್ಞೂ, ಹರಿ ಹಾಕ್ತೀವಿ.
ಹ್ಞೂ ಹ್ಞೂ.
ಅವ್ರು ಕೊಳ್ಳಕ್ ಬಂದ್ರ ಕಳ್ರ ಇವ್ರು.
ಏನ್ರಿ ಹಾಸ್ಬಿಟ್ರಿ, ಏನ್ ಮಾಡಕತ್ತೀರಿ?
ನಿಮ್ಮವ ಏನು ಹೇಳಿದ್ರ?
ಒಂದು ನಲವತ್ತೈದು.
ಒಂದು ನಲ್ವತ್ತೈದು. ಅಲ್ಲೂ ನಾಲ್ಕಲ್ಲಾಗ್ಯವೆ.
ನಾಲ್ಕಲ್ಲಿ.
ಯಾವೂರು?
ದಾಳಿಂಗೆರೆ.
ತಾಳನಕೆರೆ. ಹಾಂ ಹಾಂ. ನಿಮ್ಮ ಹೆಸರು?
ಸಿದ್ದರಾಮೇಗೌಡ.
ಸಿದ್ದರಾಮೇಗೌಡರು. ಆರಂಭ ಮಾಡವ?
ಆರಂಭ ಮಾಡಕ್ಕೂ.
ಹಾ, ಅಲ್ಲ ಎಲ್ಲ ಮಾಡ್ಯದಳ್ರಿ.
ಇವು ನಿಮ್ಮವ?
ಯಾರು ನೋಡ್ರಿ ಬೇರೆ
ಅಲ್ಲ. ಹಾಂ ಹಾಂ. ನಿಮ್ದು ಯಾವೂರು?
ನಮ್ದು ಅಲ್ಲಿ ಜಗಳೂರು ಕಡೆದ.
ಜಗಳೂರು. ಯಾವಾಗ ಬನ್ರಿ?
ಬೆಳಿಗ್ಗೆ.
ಬೆಳಗ್ಗೆ ಹೊರಗೆ ತಂಡ್ರಾ?
ಏ ಎಲ್ಲಿ ತಾಂತೀರಿ? ಭಾರಿ ರೇಟ್ ಹೇಳ್ತಾರೆ ಇಲ್ಲಿ ತಾಂದ್ರ.
ದುಬಾರಿ ಹೇಳ್ತಾವ್ರ?
ಹಾಂ, ದುಬಾರಿ ಹೇಳ್ತಾರೆ ತಾಣದ.
ಹಾಂ ಹಾಂ. ನಿಮ್ಗೆ ಯಾವ ರೇಟಲ್ಲಿ ಬೇಕು?
ಎಲ್ಲ ನೀವು ಯೂಟ್ಯೂಬ್ನವ್ರು ಪ್ರಚಾರ ಮಾಡಿ ಮಾಡಿ ಇವ್ರು ಹೇಳಿದ್ರಿ ರೇಟ್ ಅಲ್ಲಿ ಎಲ್ಲರೂ ಹಳ್ಳ್ಯಾಗ ಜನ ಹಳ್ಳ್ಯಾಗ ಹೋಗಂಗಲ್ಲ, ಇಲ್ಲಿ ಹೋಗಂಗಲ್ಲ.
ಹಾಂ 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 ಹಾಂ
ಒಮ್ಮರಿ ಹೇಳ್ಕೊಂಡ್ ಕುಂದಿರ್ತಾರೆ.
ಬೆಂಗಳೂರು ನಿಮ್ಮದು ಅನುಕೂಲ ತಗೋತಿಲ್ಲ ಸರ್.
ಹ್ಞೂ ರೀ. ಹಾಂ, ಇಲ್ರಿ, ನಮ್ದು ಎಲ್ಲ
ನೀವು ಟಿ ವಿ ನೈನರಾ?
ಹಾಂ.
ಸರ್ ನಾವು
ಎರಡಲ್ಲ.
ನಿಮ್ದು ಯಾವೂರು?
ನಮ್ಮದು ಹೊಸಪೇಟೆ ಸರ್, ವಿಜಯನಗರ, ವಿಜಯನಗರ ಜಿಲ್ಲೆ.
ಹೊಸಪೇಟೆ, ವಿಜಯನಗರ ಜಿಲ್ಲೆ ಹೊಸಪೇಟೆ. ಯಾವಾಗ ಬನ್ನಿರಿ?
ಹಾಂ, ರಾತ್ರಿ ಬಂದೇವು ಟ್ರೈನಿಗೆ.
ರಾತ್ರಿ ಬಂದರೆ ಓರಿಗಳು ತಗೊಂಡ್ರಾ?
ಇನ್ನೂ ಎಲ್ಲ ತಗೊಂಡಿಲ್ಲ ಸರ್, ರೇಟ್ ಇರೋದಕ್ಕಾಗಿ ತ ಮುಗಿಸಿಲ್ಲ.
ಹಾಂ.
ಅಷ್ಟಿನ ಮೇಸಿ
ರೇಟು ದುಬಾರಿ ಹೇಳ್ತಾವ್ರ.
ದುಬಾರಿ ಆಗಿ ಹೇಳ್ತಾ ಇದ್ದಾರೆ ಸರ್.
ನಿಮ್ಗೆ ಯಾವ ರೇಟಲ್ಲಿ ಬೇಕು?
ನಮಗೆ ಏನು ಒಂದು ಹತ್ತು ಒಂದರೊಳಗಾದ್ರೆ ನಡಿತಾವ್ರಿ ಸರ್. ಇವ್ರು ಹೇಳೋದು ಒಂದು ಮೂವತ್ತು, ಒಂದು ನಲ್ವತ್ತು ಹೇಳ್ತಾರೆ.
ಹಾಂ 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 ಹಾಂ.
ಹಾಗಾಗಿ ನಮಗೆ ನಡೆಯಲ್ಲ
ಈಗ ಅವ್ರು ಮಾಡಿಕೊಡ್ತಾರಂತ ಕಮ್ಮಿನೇ.
ಏನು ಹೇಳೋದೈತೆ, ಅವ್ರು ತೋರಿಸ್ತಾರಲ್ಲ.
ಈಗ ಹೇಳೋದೇನು ಪ್ರಾಬ್ಲಮ್.
ಕೇಳ್ದ ನಾನು ಕೊನೆಗೆ
ನಿಮ್ಮವ?
ಮನದಿನ ಫೋಟೋಗೆ ಹಾಕಿದ್ದೆಲ್ಲ ಅದ ಬಂದತ್ತ ಟಿವಿಗೆ.
ಆಯ್ತು, ಈಗ ನಾನು ಅದಕ್ಕೆ ನಾನು
ಅಣ್ಣ ಏನು ಹೇಳಿದ್ರ ಹಸಿಗೆ?
ಇದಕ್ಕೆ ಇಪ್ಪತ್ತೆರಡು ಸಾವಿರ ಹೇಳ್ತೀವಿ.
ಇಪ್ಪತ್ತೆರಡು ಸಾವಿರ.
ಹಾಂ, ಅಲ್ಲು ಆರಲ್ಲು.
ಅಲ್ಲೂ ಆರಲ್ಲ ಐತೆ. ಎಷ್ಟೇ ಸಲ?
ಹಾಂ, ಇದು ಎರಡನೇದು.
ಎರಡನೇದು. ಯಾವೂರು?
ದಾಸನ್ ತುಗ್ಲು.
ದಾಸನ ತುಕ್ಕಲು,
ಹಾಂ, ಜಟ್ಟಿಕೊಪ್ಪಲು ಪಕ್ಕ.
ಶೆಟ್ಟಿಕೊಪ್ಪಲು ಪಕ್ಕ.
ಹಾಂ, ಸೋಮಣ್ಣ ಅಂತ.
ನಿಮ್ಮ ಹೆಸರು? ಸೋಮಣ್ಣ. ಹಾಂ ಹಾಂ. ಹಾಲು ಎಷ್ಟು ಬರ್ತವೆ?
ಹಾಲು ನಾಲ್ಕೂವರೆ ಲೀಟ್ರ್ ಕೊಡುತ್ತೆ ಗಬ್ಬುದ್ದೀಗ.
ಹಾಂ,
ಒಂದು ಕರ ಉಂಡಿದೀವಿ, ನಾಲ್ಕು ನಾಲ್ಕೂವರೆ ಲೀಟ್ರ್ ಕೊಡುತ್ತೆ.
ಒಂದು ಟೈಮಿಗೆ ನಾಲ್ಕುವರೆ ಲೀಟ್ರ್ ಬರ್ತೈತೆ.
ಹಾಂ ಹಾಂ,
ಹಾಂ ಹಾಂ. ಫೋನ್ ನಂಬರ್ ಆಯ್ತಾ?
ಫೋನ್ ನಂಬರ್ ಇಲ್ಲ ಸರ್.
ಇಲ್ವಾ?
ತುಮಕೂರು. ನಾ ಏನು ಹೇಳಿದ್ರ ಅದಕ್ಕೆ?
ಇಪ್ಪತ್ತೆಂಟು.
ಇಪ್ಪತ್ತೆಂಟಾ? ಹಸುನಾ?
ಹಾಂ ಸರ್.
ಇದಕ್ಕೇನು ಹೇಳಿದ್ರ?
ಯಾವ್ದಕ್ಕೆ?
ಇದು
ಇದು ಇಪ್ಪತ್ತು.
ಇಪ್ಪತ್ತು. ಇದಕ್ಕೆ ಇಪ್ಪತ್ತೈದು.
ಇಪ್ಪತ್ತೈದು.
ಕರಿಗೆ ಹತ್ತು ಸಾವಿರ.
ಅದು ಹತ್ತು ಸಾವಿರ.
ಯಾವೂರು?
ಇದೇ ಎಕಟ ಗಂಟು ಸಾವಿರ.
ಹೆಗ್ಗಟ್ಟ. ಹಾಂ ಹಾಂ.
ಸಿಕ್ಕರಲ್ಲ ದೋಸ್ತ ಹತ್ರ.
ರೈ ರೈತರಿಗೆ ಮಾಹಿತಿ ಕೊಡ್ತೀವಿ.
ರೈತರಿಗೆ ಮಾಹಿತಿ ಕೊಡ್ತಾರೆ.
ರೈತರಿಗೆ ಮಾಹಿತಿ.
ರೈತರಿಗೆ ಏನ್ ಅವ್ರನ್ನ ಕೇಳೋಣ, ಟಿವಿಲಿ ಟಿವಿಲೆಲ್ಲ ಬರ್ಲಿ ಅವರು ಒಂಚೂರು. ಅಲ್ಲ, ಇಷ್ಟು ದನ ಬರ್ತಾವ ರಾಸು ಅಂತ ಕಾಣ್ಬೇಕು. ಮತ್ತೆ ಟಿವಿ ನೋಡಿದ್ರೆ ಮತ್ತೆ ಹಂಗೆ ಓಡಿ ಬರ್ಬೇಕು ಮನೆ ಹತ್ರ ಕುಯ್ಕೊಂಡು ಬಸ್ ಬೇಕು ಅಂತ. ಇಲ್ಲಿ ನೋಡು, ಇಲ್ಲಿ ನೋಡು ಗಿಣಿ, ಇಲ್ಲಿ ನೋಡು ಮರ್ಗಿಣಿ.
ಏನು ಹೇಳ್ತಿದ್ರ?
ಮೂವತ್ತೆಂಟು.
ಮೂವತ್ತೆಂಟು ಸಾವಿರನಾ? ಅಲ್ಲೋ ನಾಲ್ಕಲ್ಲ ಐತೆ.
ಅಲ್ಲಿ ನಾಲ್ಕಲ್ಲು.
ಯಾವೂರು?
ಚೀರ್ನಳ್ಳಿ.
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 ಹ್ಞೂ, ಮೂವತ್ತೆಂಟು ಸಾವಿರ.
ಹೇಳಿ, ಮೂವತ್ತೆಂಟು ಸಾವಿರ ಹೇಳ್ತಾರೆ. ನಾಲ್ಕಲ್ಲು.
ಇಲ್ಲ, ಪಟ್ನೆ ಸು ಫಸ್ಟ್ ಪಟ್ನೆ ಮೊದಲನೇ ಸಲ. ಹಾಂ ಹಾಂ. ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರು, ಚೀರ್ನಳ್ಳಿ.
ಚೀರ್ನಳ್ಳಿ.
ಫೋನ್ ನಂಬರ್ ಹೇಳಿ.
Six three six two six one nine four double eight. ಹೊಸ ಬೇಕಾದರೆ ಕರೆ ಮಾಡಿ.
ಹಾಂ ಹಾಂ. ಅಮ್ಮ, ಕರಿಗೇನು ಹೇಳ್ತಿದ್ರ? ಕರಿಗೆ? ಹಾಂ, ನಾಲ್ಕೂವರೆ ಸಾವಿರ. ಅದಕ್ಕೆ
ಅದಕ್ಕೆ ಆರು ಸಾವಿರ.
ಆರು ಸಾವಿರ. ಹಾಂ ಹಾಂ.
ಮರ ಮರ.